ಒಬ್ಬನೇ ಯುವ ಒಬ್ಬನೇ ಶಿವ ಸಾಂಗು ಎಲ್ಲರಿಗೂ ಆ ಹುಕ್ ಹುಕ್ ಮೂಮೆಂಟ್ ತುಂಬಾ ಇಷ್ಟ ಆಗಿದೆ. ಅದಲ್ಲದೆ ಇವತ್ತಿನ ವೇದಿಕೆಯಲ್ಲಿ ನಮ್ಮ ಡಿ ಆರ್ ಎಂಟರ್ಟೈನ್ಮೆಂಟ್ಸ್ ಏನ್ ಇವತ್ತು ಅದ್ಧೂರಿಯಾಗಿ ಇವತ್ತಿನ ಕಾರ್ಯಕ್ರಮ ಇಲ್ಲಿ ನಡೆಸ್ತಾ ಇದ್ದಾರೆ, ಇಲ್ಲಿನ ಕೊರಿಯೋಗ್ರಫಿ ಕೂಡ ನೀವೇ ಮಾಡಿದ್ರಿ. First of all thank you so much.
Thank you.
And ಹೇಗಿದೆ ಸರ್ ಎಕ್ಸ್ಪೀರಿಯನ್ಸು, ಹೇಗಿದೆ ಯುವ ಹವಾ?
ಮೊದಲನೇದಾಗಿ ಸಂತೋಷ್ ಸರ್ಗೆ thanks ಹೇಳ್ಬೇಕು ಮೇಡಮ್. ಯಾಕೆಂದರೆ ಇದೊಂದು ಆಪರ್ಚುನಿಟಿ ನನ್ಗೆ ಕೊಟ್ಟರು. ಫಸ್ಟು ರಾಜ್ಕುಮಾರಲ್ಲಿ ಅಪ್ಪು ಡ್ಯಾನ್ಸ್ ಡ್ಯಾನ್ಸ್ಗೆ ಕೇಳಿದರು, ನಾನು ಅವಾಗಿನ್ನೂ ಮಾಸ್ಟರ್ ಆಗಿರಲಿಲ್ಲ, ಅದನ್ನ ನೆನಪಲ್ಲಿ ಇಟ್ಕೊಂಡು ಇದನ್ನು ಕೊಟ್ಟರು. Thank you sir. ಹಾಗೆ ಒಂಬಾಳೆ ಪಿಕ್ಚರು ಅಷ್ಟೇ, ನಿನಗಾಗಿ ಅಲ್ಲಿಂದ ಅಸಿಸ್ಟೆಂಟ್ ವರ್ಕ್ ಮಾಡಿ ಯುವವರೆಗೂ ಮಾಡ್ಕೊಂಬಂದೆ. ನಾವೇನೇ ಕೇಳಿದ್ರು ಇಲ್ಲ ಅಂದಿರ ಸಪೋರ್ಟ್ ಮಾಡಿದ್ದಾರೆ. Thanks to thanks to Hombale Pictures, Vijay sir. ಇನ್ನು ಹೀರೋ ಸರ್, ನಮ್ಮ ಯುವ ಸರ್ ಫುಲ್ ಡೆಡಿಕೇಟು. ಇಲ್ಲ ಮಾಸ್ಟರ್ ಸೂಪರಾಗಿ ಬರಬೇಕು ಅಂತ ತುಂಬಾ ಕಷ್ಟಪಟ್ಟರು, ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ರು. Thank you very much sir, thank you for supporting sir. ನಾವಿರೋದು ಇವಾಗ ಹೊಸಪೇಟೆ, ಇದು ಅಪ್ಪು ಸರ್ ಕೋಟೆ, ಶುರುವಾಗಿದೆ ಯುವರಾಜನ ಬೇಟೆ.
ಆ ಓ ಆಯ್!
ಇಷ್ಟಪಟ್ಟೇ ಪಡ್ತೀರಾ ಸಿಕ್ಕಾಪಟ್ಟೆ. Thank you, thank you, love you, Jaya Anjaneya.
ನೀವ್ ಹಿಂಗೆಲ್ಲ ಡೈಲಾಗ್ ಹೊಡೆದ್ರೆ ಅರ್ಜುನ್ ಸರ್ ತಗೋತಾರೆ ನಿಮ್ನ ತರಾಟೆ. ಹ್ಮ್ ಸರ್ ನೀವು ಮಾ- ಮಾಡಿ ಸರ್ ಕರಾಟೆ. ಇಲ್ಲ ಸರ್, ನೀವು ದಯವಿಟ್ಟು ಇದರಲ್ಲಿ ಒಂದು ವಿಷಯ ನನಗೆ ಹೇಳಲೇಬೇಕು. ಈ ಲೆವೆಲ್ಲಿಗೆ ಮಾಸ್ ಆಗಿ ಸ್ಟಂಟ್ ಮಾಡಿದ್ದಾರೆ ಅಂತಂದ್ರೆ ಅದಕ್ಕೆ ಆಕ್ಷನ್ ಕಟ್ ಹೇಳಿದವ್ರು ನೀವು. ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಸರಿಗೆ ಪ್ಲೀಸ್. ಹೇಗಿತ್ತು ಸರ್ ಅದು ಎಕ್ಸ್ಪೀರಿಯನ್ಸು?
ಎಲ್ರಿಗೂ ನಮಸ್ಕಾರ. ಆ, ತುಂಬ ಪ್ರೀತಿಯಿಂದ ಮತ್ತು ಜವಾಬ್ದಾರಿಯಿಂದ ಈ ಸಿನಿಮಾ ಮಾಡಿದ್ದೀವಿ. ಯುವ ಮತ್ತು Yuvarajkumar ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you.
Sir ನೀವು ಏನಾದ್ರು ಹೇಳಿ ಸರ್. ನಾವಿರೋದು ಹೊಸಪೇಟೆ ಕೋಟೆ, ನೀವ್ ಹೇಳ್ಕೊಡಿ ಮಾಸ್ಟರ್ ಅವ್ರಿಗೆ ಒಂದು ಹೇಳಿ. ಏ ಒಂದ್ ಪಂಚ್ ಡೈಲಾಗ್ ಹೇಳಲೇಬೇಕು ಇವತ್ತು. ನೀವು ಪಂಚ್ ಹೊಡಿಯೋದನ್ನ ಹೇಳ್ಕೊಡ್ತೀರಲ್ವಾ? ಹಾ ಹೇಳಿ ಹೇಳಿ ಹೇಳಿ. ಹಾ ಮಾಸ್ಟರ್ ಒಂದ್ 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 ಡೈಲಾಗ್ ಹೇಳ್ಕೊಡಿ ಮಾಸ್ಟರ್ ಅವ್ರಿಗೆ.
ನಾವೀಗಿರೋದು ಹೊಸಪೇಟೆ,
ನಾವಿವಾಗಿರೋದು ಹೊಸಪೇಟೆ,
ಇದು ಅಪ್ಪು ಸಾರ್ ಕೋಟೆ, ಶುರುವಾಗಿದೆ ಯುವರಾಜನ ಬೇಟೆ,
ಇದು ಅಪ್ಪು ಸರ್ ಕೋಟೆ, ಶುರುವಾಗಿದೆ ಯುವರಾಜನ ಬೇಟೆ.
ಇಷ್ಟಪಟ್ಟೇ ಪಡ್ತಾರೆ ಸಿಕ್ಕಾಪಟ್ಟೆ.
ಇಷ್ಟಪಟ್ಟೇ ಪಡ್ತಾರೆ ಸಿಕ್ಕಾಪಟ್ಟೆ.
Love you all.
Sir base voice ಅಲ್ಲಿ ತುಂಬಾ ಚೆನ್ನಾಗಿ ಡೈಲಾಗ್ ಹೇಳಿದ್ರಿ ಸರ್, ಸಾಕತ್ ಸೂಪರ್. ಈಗ ಯೋಗಿ ಸರ್,
ಎಲ್ರಿಗೂ ನಮಸ್ಕಾರ. ನಂಗೆ ಪ್ರತಿ ಸಲನೂ ಹಿಂಗೆ ಸಿಕ್ಕಾಕ್ಸ್ತೀರ ನನ್ನ. ನನ್ಗೆ ಜಾಸ್ತಿ ಮಾತಾಡಕ್ ಬರಲ್ಲ, ಅದ್ರಲ್ಲೂ ಇವ್ರು ನೋಡ್ಬಿಟ್ರೆ ಪಟ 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 ಮಾತಾಡ್ತಾ ಇರ್ತಾರೆ, ಫುಲ್ ಟೆನ್ಷನ್ ಆಗ್ಬಿಡ್ತೀನಿ.
ಏನ್ ಮಾಡೋದು ಸರ್, ಪೇಮೆಂಟ್ ಕೊಟ್ಟಿರ್ತಾರಲ್ಲ ಅದು ಮಾತಾಡ್ತಿರ್ತೀನಿ.
Thank you, thank ಅದಕ್ಕೆ ಹೇಳ್ತಾರೆ ನನಗೆ ಮಾತಾಡಕ್ ಬರಲ್ಲ.
ಓ ಯಾವ್ದಕ್ಕೆ ಚಪ್ಪಾಳೆ ಹೊಡ್ಬೇಕಾದಿಲ್ಲ.
ಸೊ ಅದಾದ್ಮೇಲೆ ಈಗಾಗಲೇ ಎಲ್ಲ ಟೆಕ್ನಿಷಿಯನ್ಸ್ ಮಾತಾಡಿದ್ದಾರೆ ಮತ್ತು ನಟರು ಮಾತಾಡಿದ್ದಾರೆ, ನೆಕ್ಸ್ಟ್ ಡೈರೆಕ್ಟರ್ ಬಂದಾಗ ಹೇಳ್ತಾರೆ. ಸೊ ನಾವು ಮಾತಾಡೋದೇನಿಲ್ಲ, ನಾವು ಮಾತಾಡೋದೇನಿದ್ರು ಪಿಕ್ಚರ್ ರಿಲೀಸ್ ಆದ್ಮೇಲೆ. ಪಿಕ್ಚರ್ ನೋಡಿದೀವಿ, ಭಾಳ ಭಾಳ ಚೆನ್ನಾಗಿ ಬಂದಿದೆ. ಒಂದು ಒಳ್ಳೆ ಸಾಂಸಾರಿಕ ಚಿತ್ರ ಅಂತ ಹೇಳ್ಬಲ್ಲೆ. ಮತ್ತು ಮಾಸ್ಗೆ ಏನ್ ಬೇಕು ಎಲ್ಲವೂ ಇದೆ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಹೇಳ್ತೀರಿ, ಈ ಸರಿ ಯುವ ಅವರು ಸಿಕ್ಸರ್ ಅಲ್ಲ ಅಂತ ಅದಕ್ಕಿಂತ ಮೇಲೆ ಇದ್ರೆ ಹೊಡೆದೇ ಹೊಡಿತಾರೆ. Hundred percent all the very best, thank you.
Century. Super, thank you Yogi sir, thank you sir.
ಆ, ಮತ್ತೆ ನಮ್ಮ ಈ ಟ್ರೈಲರ್ನಲ್ಲಿ ನೋಡ್ದಂಗೆ ಎಲ್ಲರೂ ಆಕ್ಷನ್ಸ್ ಬಗ್ಗೆ ತುಂಬಾನೇ ಹೊಗಳ್ತಾ ಇದ್ರು. ಇದೆಲ್ಲ ಕ್ರೆಡಿಟ್ಸು ನನ್ನ ಡೈರೆಕ್ಟರ್ ಆದ ಸಂತೋಷ್ ಸರ್ಗೆ ಸೇರ್ಬೇಕು. ಯಾಕಂದ್ರೆ ಅವರು ಪ್ರತಿಯೊಂದು ವಿಷಯದಲ್ಲಿನೂ ಅವರು ಕಾಳಜಿ ತಗೊಂಡು ಅವರು ಈ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಅವ್ರದ್ದೇ ಜಾಸ್ತಿ ಪಾತ್ರ ಇದ್ದಿದ್ದು. So thank you Santosh sir. ಮತ್ತೆ ಯುವ ಸರ್, ನಿಮ್ಮ ಈ ಎಫರ್ಟೇ ಇಲ್ಲಿ ಕಾಣ್ತಾ ಇರೋದು. So, ಇದಕ್ಕೆ ಮಧ್ಯದಲ್ಲಿ ಬ್ರಿಡ್ಜ್ ಆಗಿದ್ದೆ ಅಷ್ಟೇ ನಾನು. ಸೊ ಯುವ ಸರ್, ಸಂತೋಷ್ ಸರ್ ಅವರ ಎಫರ್ಟು, ಅವರ ವರ್ಕೇ ಇದು ಇಲ್ಲ ಕಂಪ್ಲೀಟ್ ಆಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.